ನಿಧಾನ, ಇನ್ನೂ ನಿಧಾನ, ಸ್ಲೋ.
ಎಲ್ಲ ಮುಗಿದ ಮೇಲೆ ಶಾಸನ ಅಂದರೆ ಏನು, ಅದು ಯಾವ ರೀತಿ ಇರ್ತದೆ ಅಂತ ಹೇಳ್ಬೇಕು.
ಎಲ್ಲ ತಗೊಂಡು ಎಲ್ಲ. ನಮಸ್ಕಾರ, ನನ್ನ ಹೆಸರು K Dhanapal ಅಂತೇಳಿ. ನಾನು ಬಿ ಎಮ್ ಟಿ ಸಿಯಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿಂದ ಅದು ಹೇಗೋ ನನಗೆ ಈ ಶಾಸನಗಳು, ವೀರಗಲ್ಲುಗಳ ಬಗ್ಗೆ ತುಂಬ ಆಸಕ್ತಿ ಮೂಡಿ ನಾನೀಗ ಪುರಾತತ್ವ ಇಲಾಖೆಯವರಿಗೆ ಈ Sidlaghatta ತಾಲೂಕಿನ ಶಾಸನಗಳು, ವೀರಗಲ್ಲುಗಳು, ಅಲ್ಲಿರೋ ಮಾನ್ಯುಮೆಂಟ್ಸ್ ಎಲ್ಲನೂ ನಾನು ರೆಕಾರ್ಡ್ ಮಾಡಿ ಕೊಡ್ತಾಯಿದ್ದೀನಿ. ನಾನು Karnataka ಇತಿಹಾಸ ಅಕಾಡೆಮಿಯ ಸದಸ್ಯ. ನಾನು ನಾನು ಎಲ್ಲ ಗ್ರಾಮದಲ್ಲಿ ಈ ಶಾಸನಗಳನ್ನೆಲ್ಲ ನೋಡಿ ಇದು ನಿಮಗೆಲ್ಲ ತಿಳಿಸ್ಕೊಡೋದಕ್ಕೆ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ನಮಗೆ ಹೇಳಿದ್ದಾರೆ. ಅದರಿಂದ ಅವ್ರಿಗೊಂದು ಕೃತಜ್ಞತೆ ಹೇಳ್ತೀನಿ. ಮತ್ತು ನನ್ನ ಜೊತೆ ಇಲ್ಲಿ ತ್ಯಾಗರಾಜ್ ಅಂತ ಇದ್ದಾರೆ. ಇವರು ಇಲ್ಲೇ ಅಪ್ಪನಹಳ್ಳಿ ಗ್ರಾಮದವರು. ನನ್ನ ಈ ಕ್ಷೇ ಕ್ಷೇತ್ರ ಕಾರ್ಯದಲ್ಲಿ ನನ್ನ ಜೊತೆಯೇ ಅವರಿದ್ದಾರೆ. ಈಗ ಪಿ ಎಚ್ ಡಿ ವಿದ್ಯಾರ್ಥಿ ಶ್ರೀನಿವಾಸ್ ಅನ್ನೋರು ಇಲ್ಲಿ ಬಂದಿದ್ದಾರೆ. ಈಗ ನಾನು ನಿಮಗೆ, ನೀವೆಲ್ಲ ನೋಡಿದ್ದೀರ ಶಾಸನಗಳು, ಈ ಥರ ವೀರಗಲ್ಲುಗಳು, ಶಾಸನಗಳು ಎಲ್ಲ ನೀವು ನೋಡಿರ್ತೀರ, ಓದಿರ್ತೀರ. ಅದರ ಬಗ್ಗೆ ಕೆಲವು ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡೋದೇನು ಅಂತಂದರೆ, ನೆಕ್ಸ್ಟು ನಿಮ್ಮ ಊರಲ್ಲಿ ಎಲ್ಲಾದರೂ ಈ ಥರ ವೀರಗಲ್ಲುಗಳು, ಶಾಸನಗಳಿದ್ದರೆ ಅದನ್ನು ಯಾವ ರೀತಿ ನೀವು ಅಧ್ಯಯನ ಮಾಡಬೇಕು, ಅದನ್ನು ಏನು ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಶಾಸನಗಳಲ್ಲಿ ಅನೇಕ ವಿಧಗಳಿದೆ. ಒಂದು ಯುದ್ಧ ಸನ್ನಿವೇಶ, ಒಂದು ಯುದ್ಧ ಆಗುತ್ತೆ, ಆ ಯುದ್ಧದಲ್ಲಿ ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ. ಅದನ್ನು ಒಂದು ಯುದ್ಧ ಇಲ್ಲಿ ಆಗಿತ್ತು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋದು ಯುದ್ಧ ಸನ್ನಿವೇಶದ Veeragallu. ಮತ್ತು ಆತ್ಮ ಬಲಿದಾನದ Veeragallu, ಒಂದು ದೇವ್ರಿಗೋಸ್ಕರ ಒಂದು ಹರಕೆ ಹೊತ್ಕೊಂಡ್ಬಿಟ್ಟು ನಾನು ಇನ್ನು ಮೇಲೆ ಬದುಕಿರೋದಿಲ್ಲ, ದೇವ್ರಿಗೋಸ್ಕರ ನಾನು ಪ್ರಾಣತ್ಯಾಗ ಮಾಡ್ತೀನಿ ಅಂತ ಪ್ರಾಣತ್ಯಾಗ ಮಾಡ್ಕೊತಾರೆ, ಅದು ಆತ್ಮ ಬಲಿದಾನದ Veeragallu. ಮತ್ತು ಗಂಡ ಯುದ್ಧಕ್ಕೆ ಹೋಗಿರ್ತಾನೆ, ಅಲ್ಲಿ ಯುದ್ಧದಲ್ಲಿ ಸತ್ತೋಗ್ತಾನೆ, ಹೆಂಡತಿ ನಾನೂ ಇಲ್ಲಿ ಬದುಕಿರೋದಿಲ್ಲ, ನಾನೂ ಸಾಯ್ತೀನಿ ಅಂತ ಹೇಳ್ಬಿಟ್ಟು ಆಕೆನೂ ಆತ್ಮಾಹುತಿ ಮಾಡ್ಕೊತಾಳೆ, ಅದಕ್ಕೆ Veera Mastigallu ಅಂತಾರೆ. ಈಗ ಇಲ್ಲಿ ಕಾಣ್ತಾ ಇರೋದು ಬಂದು ಇದು Veera Mastigallu. ಇದ್ರ ಬಗ್ಗೆ ಆಮೇಲೆ ನಿಮಗೆ ಹೇಳ್ತೀನಿ.
ಆಮೇಲೆ ಯುದ್ಧದಲ್ಲಿ ವೀರ ಸತ್ತೋದ್ರೆ ಅದಕ್ಕೆ Veeragallu ಅಂತ ಕರೀತಾರೆ. ಈ ರೀತಿ ಅನೇಕ ವೀರಗ ವೀರಗಲ್ಲುಗಳಿದೆ. ಇನ್ನೊಂದು Turugol Veeragallu ಅಂತ ಇದೆ. ನಿಮ್ಮೂರಲ್ಲಿ ಹಸುಗಳನ್ನೆಲ್ಲ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಒಬ್ಬ ವೀರ ಹೋಗಿ ಆ ಹಸುಗಳನ್ನೆಲ್ಲ ಹೊಡ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾನೆ ಯುದ್ಧದಲ್ಲಿ ಗೆದ್ದು. ಅದಕ್ಕೆ Turugol Veeragallu ಅಂತ ಕರೀತಾರೆ. ಇದಕ್ಕೆಲ್ಲ ಒಂದೊಂದು ಶಿಲ್ಪದಲ್ಲಿ ವ್ಯತ್ಯಾಸಗಳಿರುತ್ತೆ. ಅದನ್ನು ಮೇಲ್ನೋಟಕ್ಕೆ ನೀವು ಕಂಡುಹಿಡಿಬೋದು. ಅದು ಯಾವ ರೀತಿ ಕಂಡುಹಿಡಿಯೋದು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಎದುರುಗಡೆ ಇರೋದು ಇದು ಒಂದು Veera Mastigallu ಅಂತ ಕರೀತಾರೆ. ಇದರಲ್ಲಿ ನೀವೆಲ್ಲ ಚರಿತ್ರೆಯಲ್ಲಿ ಓದಿರ್ತೀರ, ಅನೇಕ ರಾಜವಂಶಗಳಿತ್ತು. ಈ ಪ್ರಾಂತ್ಯನ ಮೊದಲು ಗಂಗರು, ನೊಳಂಬರು, ಬಾಣರು ಇವರು ಆಳ್ತಾ ಇದ್ರು. ಇವರೆಲ್ಲ ಹೆಸರು ಕೇಳಿದ್ದೀರಾ? ಗಂಗಾ, ನೊಳಂಬ, ಬಾಣ ಕೇಳಿದ್ದೀರಾ? ಅವರು ಆಳ್ತಾ ಇದ್ರು. ಅವರಾದ ನಂತರ ಈ ತಮಿಳ್ನಾಡಿನಿಂದ ಚೋಳರು ಇಲ್ಲಿಗೆ ಬಂದು ಈ ಗಂಗರನ್ನೆಲ್ಲ ಸೋಲಿಸಿ ಅವರು ಚಕ್ರಾಧಿಪತ್ಯ ಆಡ ಆಡಳಿತ ನಡೆಸ್ತಾರೆ ಇಲ್ಲಿ. ಮತ್ತು ಹೊಯ್ಸಳು ಪ್ರಬಲ ಪ್ರಬಲರಾಗಿ ಈ ಚೋಳರನ್ನ ಇಲ್ಲಿಂದ ತಮಿಳುನಾಡುವರೆಗೂ ಓಡಿಸಿ ಇಡೀ Karnataka, ಮೈಸೂರು ರಾಜ್ಯ ಮತ್ತು ತಮಿಳುನಾಡು ಎಲ್ಲನೂ ವಶಪಡಿಸ್ಕೊಂಡು ಹೊಯ್ಸಳರು ಆಳ್ತಾರೆ. ಹೊಯ್ಸಳರದ ಆದ ನಂತರ ವಿಜಯನಗರ ಸಾಮ್ರಾಜ್ಯ ನಿಮ್ಗೆ ಹೇಳ್ತೀರಾ, ಯಾರು ಪ್ರ ಸ್ಥಾಪಿಸಿದ್ದು ವಿಜಯನಗರ ಸಾಮ್ರಾಜ್ಯ? ಹಕ್ಕ ಮತ್ತು ಬುಕ್ಕ ಸ್ಥಾಪನೆ ಮಾಡ್ತಾರೆ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ. ಇದೆಲ್ಲ ಓದಿದ್ದೀರಾ ನೀವು. ಅದಾಗ್ಬಿಟ್ಟ ಮೇಲೆ ದೇವರಾಯ, ಶ್ರೀಕೃಷ್ಣ ದೇವರಾಯ, ಅಚ್ಯುತರಾಯ, ಸದಾಶಿವರಾಯ, ಈಗ ಅನೇಕ ರಾಜರು ಆಳ್ತಾ ಇರ್ತಾರೆ. ವಿಜಯನಗರ ಸಾಮ್ರಾಜ್ಯ ಆಗ್ಬಿಟ್ಟ ಮೇಲೆ ಇಲ್ಲಿ ಆವತಿ ನಾಡುಪ್ರಭುಗಳು, ಸುಗುಟೂರು ನಾಡುಪ್ರಭುಗಳು ಇವರೆಲ್ಲ ಈ ಪ್ರಾಂತ್ಯನ ಆಳ್ತಾ ಇರ್ತಾರೆ. ಇದೆಲ್ಲ ನಮಗೆ ಹೇಗೆ ಗೊತ್ತಾಯಿತು ಈ ರಾಜರು ಆಳ್ತಾ ಇದ್ರು, ಇತಿಹಾಸ ಹೀಗಿದೆ ಅಂತ ಹೇಳ್ಬಿಟ್ಟು ಹೇಗೆ ಗೊತ್ತಾಯಿತು ನಮಗೆ? ನಮಗೆ ದೊರೆತಿರುವಂಥ ಶಾಸನಗಳು, ವೀರಗಲ್ಲುಗಳಿಂದ ಆ ಇತಿಹಾಸನ ನಾವು ಅಧ್ಯಯನ ಮಾಡಿದ್ದೀವಿ. ವೀರಗಲ್ಲುಗಳನ್ನ ನೋಡ್ತಾ ಇದ್ದೀವಿ. ಅವ್ರಿಗೂ ನಾನು ಮನವಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲ ಅನಾಥವಾಗಿ ಬಿದ್ದಿದೆ, ಎಲ್ಲಂದ್ರಲ್ಲಿ ಈ ಮುಳ್ಳಿನ ಕಂಪೆಗಳಲ್ಲಿ ಬಿದ್ದಿದೆ. ಅಲ್ಲಲ್ಲಿ ನಾವು ನೋಡ್ತಾ ಇದ್ದೀವಿ. ಆ ಊರವ್ರಿಗೆಲ್ಲ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಇದನ್ನೆಲ್ಲ ಸಂರಕ್ಷಣೆ ಮಾಡಬೇಕು. ಈ ಸಂರಕ್ಷಣೆ ಮಾಡೋದು ಎಲ್ಲರ ಕರ್ತವ್ಯ. ನಿಮ್ಮ ಮಕ್ಕಳು ನೀವು ಇದ್ದೀರಲ್ಲ, ನಿಮ್ಮ ಕರ್ತವ್ಯನೂ. ನಮ್ಮ ಇತಿಹಾಸನ ಉಳಿಸ್ಬೇಕಾಗಿರೋದು ನಿಮ್ಮ ಕೈಯಲ್ಲಿದೆ. ಇವಾಗ ನಾವು ಏನು ಮಾಡಬೇಕು, ನೀವು ಇದನ್ನೆಲ್ಲ ಸಂರಕ್ಷಣೆ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ ನಾನು. ಈಗ ಈ ಗ್ರಾಮಸ್ಥರು ನೋಡಿ, ಅಲ್ಲಿ ಹಿಂದೆ ಕಾಣ್ತಾ ಇದೆ, ಆಮೇಲೆ ಅದರ ಬಗ್ಗೆ ನಾನು ಹೇಳ್ತೀನಿ. ಎಲ್ಲೋ ಸಿಕ್ಕಿರೋ ವೀರಗಲ್ಲುಗಳನ್ನೆಲ್ಲ ಎಷ್ಟು ಅದ್ಭುತವಾಗಿ ಈ ಗೋಡೆಗೆ ಅಂಟಿಸಿದ್ದಾರೆ ಅಂದರೆ ಅವ್ರು ಯಾರು ಮಾಡಿದಾರೋ ಅವ್ರಿಗೊಂದು ಧನ್ಯವಾದ ಹೇಳ್ತೀನಿ. ಮುಂದಿನ ಪೀಳಿಗೆಗೆ ಒಳ್ಳೆ ಕೊಡುಗೆ ಒಂದು ಕೊಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಗ್ರಾಮದ ಗ್ರಾಮದ ಗ್ರಾಮಸ್ಥರಿಗೂ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೊಂದು ಮಾದರಿಯಾಗಿದೆ. ಈ ರೀತಿ ಸಂರಕ್ಷಣೆ ಮಾಡಬೇಕು. ಎಲ್ಲ ಊರುಗಳಲ್ಲಿ ಈ ರೀತಿ ಸಂರಕ್ಷಣೆ ಮಾಡಿದ್ರೆ ಮುಂದಿನ ಜನಾಂಗಕ್ಕೆ ನಮ್ಮ ಇತಿಹಾಸನ ನಾವು ತಿಳಿಸ್ಕೊಟ್ಟಂಗಾಗುತ್ತೆ. ಇವಾಗ ನಾನು ಹೇಳಿದೆ, ಈ Veeragallu ನೋಡಿ, ಶಿಲ್ಪಿ ತುಂಬ ಅದ್ಭುತವಾಗಿ ಕೆತ್ತಿದ್ದಾನೆ. ಇವುಗಳಿಂದ ನಮ್ಮ ಇತಿಹಾಸ ಹೇಗಪ್ಪ ನಾವು ತಿಳ್ಕೊಳೋದು ಅಂತಂದರೆ, ಈ ಶಿಲ್ಪದ ದೃಷ್ಟಿಯಲ್ಲಿ ಫಸ್ಟು ಗಂಗರದು ತಿಳ್ಕೊಳ್ಳೋಣ. ಇದೇ ರೀತಿ ಗಂಗರ ಶಿಲ್ಪಗಳು ಕಾಣುತ್ತೆ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಅಷ್ಟು ಡೀಪಾಗಿ ನೀವು ತಿಳ್ಕೊಳೋದು ಬೇಡ, ಯಾಕೆಂದರೆ ಇದಕ್ಕೆ ನಾವು ವರ್ಷಾನುಗಟ್ಟಲೆ ಅಧ್ಯಯನ ಮಾಡಿ ನಮಗೆ ಇದು ಗೊತ್ತಾಗುತ್ತೆ, ಇದು ಯಾವ ವಂಶದ ಇದು ಕಾಲದ್ದು Veeragallu, ಯಾವ ಕಾಲದ್ದು ಶಾಸನ. ಶಾಸನ ಅಧ್ಯಯನ ಮಾಡಬೇಕಾದ್ರೆ ಆ ಲಿಪಿಯ ದೃಷ್ಟಿಯಿಂದ ನಾವು ಇದು ಯಾವ ಕಾಲದ್ದು ಅಂತ ತಿಳ್ಕೊತೀವಿ. ಈಗ ವೀರಗಲ್ಲನ್ನ ಅಧ್ಯಯನ ಮಾಡಬೇಕಾದ್ರೆ ಇವರು ಈಗ ತುರುಬು ಕಟ್ಟಿರೋದು ಮತ್ತು ಈ ಖಡ್ಗಗಳು ಯಾವ ರೀತಿ ಇದೆ, ಅವರು ಹಾಕಿರೋ ಒಡವೆಗಳು ಯಾವ ರೀತಿ ಇದೆ, ಅವರು ಡ್ರೆಸ್ಸು ಯಾವ ರೀತಿ ಕಾಣುತ್ತೆ, ಈ ಕತ್ತಿಯ ಡಿಸೈನ್ ಯಾವ ರೀತಿ ಇದೆ, ಶಿಲ್ಪನ ಕೆತ್ತಿರೋದು ಹೇಗೆ, ಇದರಲ್ಲಿ ಇದು ಯಾವ ಕಾಲಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಧ್ಯಯನದಲ್ಲಿ ತಿಳ್ಕೊಳ್ಬೋದು. ಇದು ಮುಂದೆ ಮುಂದಕ್ಕೆ ನೀವು ತಿಳ್ಕೊಳ್ಬೋದು ಇದನ್ನು. ಈಗ ಬೇಸಿಕ್ ಏನು ಅಂತಂದರೆ, ಇದು ಒಂದು ವಿಜಯನಗರ ಕಾಲದ Veera Mastigallu ಅಂತ ಹೇಳ್ಬಿಟ್ಟು ಕರೀತಾರೆ ಇದಕ್ಕೆ. ಏನಪ್ಪ ಅಂತಂದರೆ, ಈತ ಒಬ್ಬ ರಾಜ. ಇವಾಗ ರಾಜ ಅಂತ ನಾವು ಹೇಗೆ ಗುರ್ತು ಹಿಡಿಯೋದು? ಕುದುರೆ ಮೇಲೆ ಸೈನಿಕರು ಕುಣಿ ಕುದುರೆ ಮೇಲೆ ಕುತ್ಕೊತಾರೆ. ಕರೆಕ್ಟ್, ಹುಡುಗ ಕರೆಕ್ಟಾಗಿ ಹೇಳ್ದ. ಯಾವುದೇ ಒಬ್ಬ ರಾಜ ಆದರೆ ಅವನಿಗೆ ಛತ್ರಿ ಹಿಡಿದಿರ್ತಾರೆ. ಒಬ್ಬ ಸೇವಕ ಇದ್ದಾನೆ, ಅವನು ಛತ್ರಿ ಇಲ್ಲಿ ತೋರಿಸಿದ್ದಾರೆ ಅಂತಂತಂದರೆ ಇವನು ಖಂಡಿತ ರಾಜನಾಗಿರ್ತಾನೆ ಅಥವಾ ಸೇನಾಧಿಪತಿಯಾಗಿರ್ತಾನೆ. ಅದರಿಂದ ಆ ಛತ್ರಿನ ಕೆತ್ತಿದ್ದಾರೆ. ಮತ್ತು ಇವನು ವೀರಾವೇಶದಿಂದ ಹೋರಾಡಿ ಸತ್ತಾಗ ಮಾತ್ರನೇ ಈ ಥರ Veeragallu ಹಾಕೋದು. ಇದು ಅವನು ಯುದ್ಧದಲ್ಲಿ ಸತ್ತಿದ್ದಾನೆ, ಅದಕ್ಕೆ ಅವನಿಗೆ ಆ ಒಂದು Veeragallu ಹಾಕಿದ್ದಾರೆ. ಇವನು ಸತ್ತು ಬಿಟ್ಟ ಮೇಲೆ ಅವರು ಮಡದಿಯರು ಇಬ್ಬರು ಇರ್ತಾರೆ. ಇವರು ಕೂಡ ನಾವು ಇನ್ನು ಬದುಕಿರೋದಿಲ್ಲ, ನಮ್ಮ ರಾಜನೇ ನಮ್ಮ ಗಂಡನೇ ಸತ್ತು ಬಿಟ್ಟ ಮೇಲೆ ನಾವು ಬದುಕಿರಬಾರ್ದು ಅಂತ ಹೇಳ್ಬಿಟ್ಟು ಇವರು ಆತ್ಮಾಹುತಿ ಮಾಡ್ಕೊತಾರೆ.
ಸತಿ ಸಹಗಮನ,
ಸತಿ ಸಹಗಮನ ಅಂತ ಕರೀತಾರೆ. ಆತ್ಮಾಹುತಿ ಯಾವ ಯಾವುದೇ ರೀತಿಯಲ್ಲಿ ಮಾಡ್ಕೊತಾರೆ. ಒಂದು ಬೆಂಕಿ ಕುಂಡ ಹಾಕಿ ಅದರಲ್ಲಿ ಬೀಳೋದಾಗಲಿ, ತನ್ನ ಕತ್ತನ್ನ ತಾನೇ ಕತ್ತರಿಸ್ಕೊಳ್ಳೋದಾಗಲಿ, ಅನೇಕ ವಿಧಗಳಲ್ಲಿ ಇವು. ಮತ್ತು ಈ ಜೈನ ಜೈನ ಇದರಲ್ಲಿ ಉಪವಾಸ ಇದ್ದು ಬಿಡ್ತಾರೆ, ಇನ್ನು ಮೇಲೆ ಊಟ ಗೀಟ ಎಲ್ಲ ಬಿಟ್ಟು ಸಾಯ್ತಾರೆ. ಈ ರೀತಿ ಅನೇಕ ವಿಧಿಗಳಿದೆ. ಅದರಲ್ಲಿ
ಸತ್ಯನ ವ್ರತ.
ಹಾಂ ಆ ರೀತಿ ಜೈನ ಇದರಲ್ಲಿ ಬರುತ್ತೆ. ಇದರಲ್ಲಿ ಇಬ್ಬರು ಹೆಂಡತಿರು, ಇಬ್ಬರೂ ಮಡ್ದಿದ್ದಾರೆ. ಆ ಶಿಲ್ಪಿಯ ಚಾಕಚಕ್ಯತೆ ಹೇಗಿದೆ ನೋಡಿ, ಅವರು ವೇಷಭೂಷಣಗಳು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಸೀರಿನ ಅಂಚುಗಳಾಗಲಿ, ಅವರು ತೋಳು ಅಲ್ಲಿರೋ ಖಡ್ಗಗಳು, ಆಮೇಲೆ ಹಣೆನ ನೋಡಿ, ಎಷ್ಟು ಕಿವಿ ಓಲೆಗಳು ಎಷ್ಟು ಸುಂದರವಾಗಿ ಕೆತ್ತಿದ್ದಾನೆ ಅಲ್ವಾ. ಈಗ ಅವ್ರ ಕೈಯಲ್ಲಿ ಇವರು ಸತಿ ಆಗಿದ್ದಾರೆ ಅನ್ನೋದಕ್ಕೆ ಕೆಲವು ಗುರುತುಗಳು ಇರುತ್ತೆ. ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಒಂದು ಬೆಂಕಿ ಕುಂಡ ಹಾಕಿರ್ತಾರೆ, ಅಲ್ಲಿ ಆಕೆ ದುಮ್ಕಕ್ಕೆ ಹೋಗ್ತಾಳೆ, ಮೆರವಣಿಗೆಯಲ್ಲಿ ಊರವರೆಲ್ಲ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆಗ ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡಿರ್ತಾಳೆ. ಸಾಮಾನ್ಯವಾಗಿ ಈ ಕೈಯಲ್ಲಿ ನೋಡಿ ಒಂದು ನಿಂಬೆಹಣ್ಣು ಇಟ್ಕೊಂಡಿರ್ತಾಳೆ, ಇನ್ನೊಂದು ಕೈಯಲ್ಲಿ ಈ ಥರ ಗಿಂಡಿ ಥರ ನೀರು ಇಟ್ಕೊತಾರಲ್ಲ, ಅದನ್ನೇ ಇಟ್ಕೊಂಡಿದ್ರೆ ಇದಕ್ಕೆ Veera Mastigallu ಅಂತ ಕರೀತಾರೆ. ನಾನು ಈ ವೇಷಭೂಷಣಗಳಿಂದ, ಈ ಶಿಲ್ಪದ ದೃಷ್ಟಿಯಿಂದ ಇದು ವಿಜಯನಗರ ಕಾಲದ Veera Mastigallu ಅಂತ ಹೇಳ್ಬಿಟ್ಟು ಹೇಳ್ಬೋದು ಇದು. ಈಗ ನಿಮಗೆ ಶಾಸನಗಳ ಬಗ್ಗೆ, ವೀರಗಲ್ಲುಗಳ ಬಗ್ಗೆ ಇದನ್ನು ತೋರಿಸಿ ನಿಮಗೆಲ್ಲ ಹೇಳಿದ್ದೀನಿ. ಶಾಸನ ಅಂದರೆ ಏನು ಯಾರಾದರೂ ಹೇಳಿ? ಶಾಸನ ಅಂದರೆ ಏನು? ಕಲ್ಲಿನ ಮೇಲೆ ಏನು ಬರೆದಿರ್ತಾರೆ? ಕೆತ್ತನೆ ಏನಂತ ಮಾಡಿರ್ತಾರೆ? ರಾಜ ಬಂದು ಒಂದು ಆಜ್ಞೆನ ಕೊಡ್ತಾನೆ. ಈಗ ಪತ್ರಿಕೆಗಳಲ್ಲಿ, ಪೇಪರ್ಗಳಲ್ಲಿ ಎಲ್ಲ ಬರೀತಾರೆ. ಆದರೆ ಶಾಸನ ಅಂದರೆ ಆಗ ಪೇಪರು ಏನೂ ಇರಲಿಲ್ಲ, ಕಲ್ಲಿನ ಮೇಲೆ ಒಂದು ಆಜ್ಞೆನ ಹೊರಡಿಸ್ತಾ ಇದ್ರು. ಅದು ಎಲ್ಲರಿಗೂ ತಲುಪಬೇಕು. ಆದ್ದರಿಂದ ಎಲ್ಲ ಊರುಗಳಲ್ಲಿ ಈ ಶಾಸನ ಕಲ್ಲುಗಳ ಮೇಲೆ ಶಾಸನ ಬರೆದು ಹಾಕ್ತಾಯಿದ್ರು. ಅದು ಲಿಪಿ ನೂರು ವರ್ಷಕ್ಕೆ ಇನ್ನೂರು ವರ್ಷಕ್ಕೆ ಬದಲಾಗ್ತಾ ಬರುತ್ತೆ. ಇವಾಗ Kannada ಹಳಗನ್ನಡ ಅಂತ ಕರಿತೀವಿ. ನಮಗೆ ಕನ್ನಡದ ಮೊದಲ ಶಾಸನ ಅಂದರೆ ಹಲ್ಮಡಿ ಶಾಸನ, ನೀವೆಲ್ಲ ಕೇಳಿದಿರಲ್ಲ, ಅದು ಬಂದು ಕ್ರಿಸ್ತ ಶಕ ನಾನ್ನೂರ ಐವತ್ತಕ್ಕೆ ಸೇರುತ್ತೆ. ಆಗ Kannada ಅಕ್ಷರಗಳ ಒಂದು ರೀತಿ ಇತ್ತು. ಆ ಅಕ್ಷರದ ಮೇಲೇನು ಇದು ಯಾವ ವರ್ಷದ್ದು ಅಂತ ನಾವು ಹೇಳ್ಬೋದು. ಈ ರೀತಿ ಲಿಪಿಗಳು ನಾಲ್ಕನೇ ಶತಮಾನದಿಂದ ಹಿಡಿದು, ಅದಕ್ಕೆ ಮೊದಲು ಬ್ರಾಹ್ಮಿ ಲಿಪಿ ಅಂತ ಇತ್ತು, ಅಶೋಕನ ಕಾಲದ ಬ್ರಾಹ್ಮಿ ಲಿಪಿ. ಅದರಿಂದ ಕ ಎಲ್ಲ ಭಾಷೆ ಕವಲೊಡೀತು. Kannada, ತಮಿಳು, ತೆಲುಗು ಎಲ್ಲ ಕವಲೊಡೆದು ಬಿಟ್ಟು ಈ Kannada ಬಂದು ನಾನ್ನೂರ ಐವತ್ತರಲ್ಲಿ ಮೊದಲ ಶಾಸನ ಸಿಕ್ಕಿದೆ. ಅದ್ರ ಮೊದಲು ಇತ್ತು, ಆದರೆ ಶಾಸನ ಸಿಕ್ಕಿರೋದು ಹಲ್ಮಡಿ ಶಾಸನದಿಂದ. ಅಲ್ಲಿಂದ ಬಂದು ನಾನ್ನೂರ ಐವತ್ತರಿಂದ ಎರಡು ಸಾವಿರದ ಈಗ ಇಪ್ಪತ್ತೈದರವರೆಗೂ ನಮ್ಮ ಲಿಪಿ ಬೆಳವಣಿಗೆ ಆಗ್ತಾನೆ ಬಂದಿದೆ. ಆ ಲಿಪಿಯ ದೃಷ್ಟಿಯಲ್ಲೂ ಕೂಡ ನಾವು ಇದು ಯಾವ ಕಾಲದ್ದು ಅಂತ ಹೇಳ್ಬಿಟ್ಟು ನಾವು ಕಂಡಿಡ್ಕೊಂಡು ನಾವು ಹೇಳ್ತೀವಿ. ಈಗ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ವಿಜಯನಗರ ಕಾಲದ್ದು ಶ್ರೀಕೃಷ್ಣ ದೇವರಾಯನ ಶಾಸನ. ಇದು ಇಲ್ಲೇ ಗೌರಿಬಿದನೂರ ಹತ್ರ ಮುದುಗಿರೆ ಅನ್ನೋ ಗ್ರಾಮದಲ್ಲಿ ಸಿಕ್ತು. ನಾವು ಈ ರೀತಿ ಗೋಧಿ ಹಿಟ್ಟು ಹಚ್ಚಿಬಿಟ್ಟು ಈ ಥರ ಬೆಳ್ಳು ಕಾಣುತ್ತೆ. ಆಗ ಅಕ್ಷರಗಳನ್ನ ನಾವು ಓದೋ ಪ್ರಯತ್ನ ಮಾಡ್ತೀವಿ. ಇದು ಪಕ್ಕದಲ್ಲಿ ಮನ್ನಾರ್ಪುರ, ಇಲ್ಲಿ ಹತ್ರ ಇದೆ ಅಲ್ವಾ ಮನ್ನಾರ್ಪುರ. ಇಲ್ಲಿ ಇದು ಈ ಅಕ್ಷರಗಳು ನೋಡಿ, ಈ ಅಕ್ಷರಗಳು ನೋಡಿ, ಯಾವ ರೀತಿ ಇದೆ? ಇದು ಹಳಗನ್ನಡ ಅಂತ ಕರೀತಾರೆ. ಈ ಅಕ್ಷರದಿಂದಾನೇ ಇದು ಕ್ರಿಸ್ತಶಕ ಏಳ್ನೂರ ಐವತ್ತಕ್ಕೆ ಹೋಗುತ್ತೆ. ಇದು ಇದು ಸಾವಿರದ ಐನೂರ ಮೂವತ್ತಕ್ಕೆ ಬರುತ್ತೆ. ಈ ಅಕ್ಷರಗಳು ಬೆಳವಣಿಗೆ ಆಗ್ತಾ ಆಗ್ತಾ ಸ್ವಲ್ಪ ಬದಲಾವಣೆ ಆಗಿ ಈಗ ನಾವು ಓದೋ Kannada ನ ನಾವೆಲ್ಲ ಓದ್ತಾ ಇದ್ದೀವಲ್ವಾ. ಮತ್ತು ಇಲ್ಲೇ ಪಕ್ಕದಲ್ಲಿ ಪೆರೇಸಂದ್ರ ಅಂತ ಒಂದು ಗ್ರಾಮ ಇದೆ, ಕೇಳಿದ್ದೀರಾ? ಪೆರೇಸಂದ್ರ ಗ್ರಾಮದಲ್ಲಿ ನೋಡಿ, ಇವರು ಪೆರೇಸಂದ್ರ ಗ್ರಾಮದಿಂದ ಬಂದರೆ ಶ್ರೀನಿವಾಸ್ ಅಂತೇಳಿ ಇವರು ಊರಲ್ಲಿ ನನಗೆ ತೋರಿಸಿದ್ರು ಈ ಶಾಸನನ. ಇದನ್ನು ಕೂಡ ಮೊದಲೇ ಇದನ್ನು ರೆಕಾರ್ಡ್ ಮಾಡಿದ್ದಾರೆ. ಈ ಶಾಸನಗಳನ್ನ ಮೈಸೂರು ಮಹಾರಾಜರು ಏನು ಮಾಡಿದ್ರು ಅಂತಂದರೆ, ಎಲ್ಲೆಲ್ಲಿ ಯಾವ್ಯಾವ ಶಾಸನ ಇದೆ ರೆಕಾರ್ಡ್ ಮಾಡಪ್ಪ ಅಂತೇಳಿ ನಮ್ಮ ಶಾಸನಗಳ ಪಿತಾಮಹ ಅಂತ ಕರೀತಾರೆ ಡಾಕ್ಟರ್ ಬಿ ಎಲ್ ರೈಸ್ ಅಂತೇಳಿ. ಅವರು ಒಂದೊಂದು ಊರಲ್ಲಿ ಹೋಗಿ ಎಪಿಗ್ರಾಫಿಕಾ Karnataka ಅಂತೇಳಿ ಹನ್ನೆರಡು ವಾಲ್ಯೂಮ್ನ ಬರೆದಿಕ್ಕಿದ್ದಾರೆ. ಅದರಲ್ಲಿ Kolar ಜಿಲ್ಲೆದು ವಾಲ್ಯೂಮ್ ಬಂದ್ಬಿಟ್ಟು ಎಪಿಗ್ರಾಫಿಕಾ Karnataka ಹತ್ತು ಅಂತೇಳಿ. ಅದರಲ್ಲಿ ಇಡೀ Kolar ಜಿಲ್ಲೆಯಲ್ಲೇ ಅವಿಭಜಿತ Kolar ಜಿಲ್ಲೆಯ ಶಾಸನಗಳೆಲ್ಲ ಅದರಲ್ಲಿರುತ್ತೆ. ನೋಡಿ, ಇದು ಈ ಪೆರೇಸಂದ್ರ ಅನ್ನೋ ಊರು ಹೇಗೆ ಬಂತು ಅಂತ ಹೇಳ್ಬಿಟ್ಟು ಈ ಶಾಸನದಲ್ಲಿ ಗೊತ್ತಾಗುತ್ತೆ. ಆ ಊರಲ್ಲಿ ಪೆರಿಯವ್ವ ನಾಗ್ತಿ ಅಂತ ಒಬ್ಬ ಆಕೆ ಇದ್ಲು. ಆ ಕೆ ಮಗ ಬಂದು ತಾಯಿ ಹೆಸರಲ್ಲಿ ಆ ಕೆರೆನ ಕಟ್ತಾನೆ. ಆ ಪೆರಿಯ ಸಮುದ್ರ ಹೋಗಿ ಪೆರೆ ಸಂದ್ರ ಆಗಿ ಆಗಿದೆ. ಈ ಥರ ಶಾಸನಗಳಿಂದ ಆ ಊರಿನ ಇತಿಹಾಸನ ನಾವು ತಿಳ್ಕೊಳ್ಬೋದು. ಆಮೇಲೆ ವೀರಗಲ್ಲುಗಳು ನೋಡಿ ಎಷ್ಟೆಷ್ಟು ಎತ್ತರ ಆಗ್ತಾರೆ ನೋಡಿ. ಇಲ್ಲಿ ವೀರ ಹೋರಾಡ್ತಾ ಇರ್ತಾನೆ, ಆತನ ವೀರದಲ್ಲಿ ಸ್ವರ್ಗಕ್ಕೆ ಹೋದರೆ ಸತ್ತರೆ ಅವನ್ನ ಅಪ್ಸರೆಯರು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ಸ್ವರ್ಗದಲ್ಲಿ ಅವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಗೆದ್ದರೆ ರಾಜಲಕ್ಷ್ಮಿ ಸಿಗುತ್ತೆ, ಸತ್ತರೆ ವೀರ ಸ್ವರ್ಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ವೀರಗಲ್ಲುಗಳನ್ನೆಲ್ಲ ಹಾಕ್ತಾರೆ. ನಾನು ಹೇಳೋದು ನಿಮ್ಮಲ್ಲಿ ಹೇಳೋದೇನು ಅಂತಂದರೆ, ನಿಮ್ಮ ಊರುಗಳಲ್ಲಿ ಈ ಶಾಸನ ಏನಾದರೂ ಸಿಕ್ಕದು ಇದ್ದು ಇತ್ತು ಅಂತಂದರೆ ನಿಮ್ಮ ಮೇಷ್ಟ್ರುಗಳಿಗೆ ಹೇಳಿ ಅವರು ನಮಗೆ ತಿಳಿಸ್ತಾರೆ, ನಾವು ಬಂದು ಅದನ್ನು ಓದ್ಕೊಡ್ತೀವಿ ನಾವು. ಆಯಿತಾ? ನೋಡಿ, ನಿಮಗೆಲ್ಲ ಶಾಸನಗಳ ಬಗ್ಗೆ ವೀರಗಲ್ಲುಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟೆ. ಇನ್ನೊಂದು ವಿಷಯ ಇದೆ. ಎಲ್ಲ ಗ್ರಾಮಗಳಲ್ಲಿ ಸಾಮಾನ್ಯವಾಗಿ ವೀರರ ಗುಡಿಗಳಿರುತ್ತೆ. ಈ ವೀರರ ಗುಡಿ ಏನಕ್ಕಪ್ಪ ಮಾಡ್ತಾರೆ ಅದನ್ನೆಲ್ಲ ಇಲ್ಲಿ ನಿಮ್ಮ ತಂದೆಯವರ ಹೆಸರು ಹೇಳಿ, ಆಂಜಿನಪ್ಪ ಅವರು, ಇವರ ತಂದೆಯವರು, ನಿಮ್ಮ ಹೆಸರು ಮುನಿರಾಜ್ ಅವರ ತಂದೆಯವರು ಆಂಜಿನಪ್ಪ ಅವರು. ನೋಡಿ, ಅವ್ರಿಗೆ ಎಂಥ ದೂರದೃಷ್ಟಿ ಇದೆ. ನಿಮ್ಮಂಥ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಉಪಯೋಗ ಆಗಲಿ, ಇದನ್ನು ನಾಶ ಆಗೋದು ಬೇಡ ಅಂತ ಎಲ್ಲೋ ಇರೋದನ್ನು ಎಷ್ಟು ಚೆನ್ನಾಗಿ ದೇವಸ್ಥಾನದ ಮುಂದೆ ಇಟ್ಟಿದ್ದಾರೆ. ನಾನು ಈ ವಿಡಿಯೋ ಮುಖಾಂತರ ಇಡೀ ರಾಜ್ಯದ ಜನತೆಗೆ ಮತ್ತು ಅದರಲ್ಲೂ ಈಗ ನಾನು Sidlaghatta ತಾಲೂಕಿನ ಸರ್ವೆ ಮಾಡ್ತಾ ಇದ್ದೀನಿ, ಇಲ್ಲಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೀನಿ. ನಿಮ್ಮ ಗ್ರಾಮಗಳಲ್ಲಿರೋ Veeragallu ಶಾಸನನ ಈ ರೀತಿ ದೇವಸ್ಥಾನ ಇವುಗಳ ಹತ್ರ ಈ ರೀತಿ ಸಂರಕ್ಷಣೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ನಾವೊಂದು ಕೊಡುಗೆ ಕೊಟ್ಟಂಗಾಗತ್ತೆ.
ಇಲ್ಲಿ ಈ ವೀರರ ಗುಡಿ ಅಂತಂದರೆ ಇವಾಗ ಎಲ್ಲರೂ ಈ ಮಹಾಲಯ ಅಮಾವಾಸ್ಯೆ ಅಂತ ಬರುತ್ತೆ, ಕೇಳಿದಿರಾ? ಅವತ್ತು ಮನೆಗಳಲ್ಲಿ ಪೂಜೆ ಮಾಡ್ತಾರೆ. ನಮ್ಮ ಹಿರಿಯರಿಗೆ ಒಂದು ಎಡೆ ಇಟ್ಟುಬಿಟ್ಟು ಪೂಜೆ ಮಾಡ್ತಾರೆ. ಆದರೆ ಕೆಲವು ಜನಾಂಗಗಳಲ್ಲಿ ಅವ್ರೇನು ಮಾಡ್ತಾರೆ, ಅವರ ಹಿರಿಯರನ್ನ ವೀರತ್ವವಾಗಿ ಚಿತ್ರಿಸ್ಕೊಂಡಿರ್ತಾರೆ. ನೋಡಿ, ಕತ್ತಿ ಗುರಾಣಿ ಎಲ್ಲ ಇಟ್ಕೊಂಡು ಒಂದು ವೀರರ ಥರ ಅವರ ಹಿರಿಯರನ್ನ ನೆನೆಸ್ಕೊಂಡು ಈ ರೀತಿ ವೀರಗಲ್ಲುಗಳ ಥರ ಅವ್ರನ್ನ ಸೃಷ್ಟಿ ಮಾಡಿಕೊಂಡು ವರ್ಷಕ್ಕೊಮ್ಮೆ ಅಥವಾ ಅವ್ರಿಗೆ ಯಾವಾಗ ಪೂಜೆ ಮಾಡಬೇಕು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇದು ವೀರರ ಗುಡಿಯಲ್ಲಿರುವಂಥ ಶಿಲ್ಪಗಳು. ಇದರಲ್ಲೂ ಅಷ್ಟೇ, ಇದು ವಿಜಯನಗರ ಆದ ನಂತರ ಹಾಕಿರುವಂಥ ಒಂದು ವೀರರ ಗುಡಿಯ ಶಿಲ್ಪಗಳು ಇದು. ಇದನ್ನು ಇದು ಎಲ್ಲ ಊರುಗಳಲ್ಲಿರುತ್ತೆ, ಎಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಸಂರಕ್ಷಣೆ ಮಾಡಬೇಕು ಅಂತ ಮತ್ತೆ ಮತ್ತೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.